Hi hello ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮಾರ್ಚ್ ಹದಿನಾಲ್ಕನೇ ತಾರೀಕು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಮೊದಲ ಚಿತ್ರ ಅಪ್ಪು ಸಿನಿಮಾನ ರೀ ರಿಲೀಸ್ ಮಾಡ್ತಾ ಇದ್ದಾರೆ. ಅಂದ್ರೆ ಬನ್ನಿ, ಇವಾಗ ನಾನು ನರ್ತಕಿ ಥಿಯೇಟರ್ ಹತ್ರ ಇದ್ದೀನಿ. ಸೊ ನರ್ತಕಿ ಥಿಯೇಟರ್ ಅಲ್ಲಿ ಹದಿನಾಲ್ಕನೇ ತಾರೀಕು ಮಾರ್ಚ್ ಹದಿನಾಲ್ಕನೇ ತಾರೀಕು ರೀ ರಿಲೀಸ್ ಆಗ್ತಾ ಇದೆ. ಸೊ ಹೇಗಿದೆ ಅಪ್ಪು ಅವರ ಕ್ರೇಜ್ ಹೇಗಿದೆ ಮತ್ತೆ ಎಷ್ಟು ಟಿಕೆಟ್ ಬುಕ್ ಆಗಿದೆ ಪ್ರತಿಯೊಂದು ಮ್ಯಾನೇಜರ್ ಹತ್ರ ನಾವು ಮನೋಹರ್ ಹತ್ರ ತಿಳ್ಕೊಳ್ಳೋಣ. ಸರ್ ನಮಸ್ತೆ. ಸರ್, ಆಕ್ಚುಲಿ ನಿಮ್ಗೆ ಗೊತ್ತಿ ಗೊತ್ತಿರೋ ಹಾಗೆ ಅಪ್ಪು ಅವ್ರಿಗೆ ಮರೆಯಲಾಗದ ಮಾಣಿಕ್ಯ ಅಂತ ಕರೀತಾರೆ, ಕರ್ನಾಟಕ ರತ್ನ ಅಂತ ಕರೀತಾರೆ. ಸೊ ಇವರ ಮೊದಲನೇದಾಗಿ ಅವರು ಇಲ್ಲದೆ ಇರೋ ಟೈಮಲ್ಲಿ ಒಂದು ಚಿತ್ರ ರಿಲೀಸ್ ಆಗ್ತದೆ, ಆ ಕ್ರೇಜ್ ಹೇಗಿದೆ ಸರ್?
ತುಂಬಾ ಕ್ರೌಡೆಡ್ ಆಗಿದೆ, ಒಂದು ಹಬ್ಬದ ವಾತಾವರಣ ಆಗಿದೆ. ಅವ್ರ ಬರ್ತಡೇ ಇರೋದ್ರಿಂದ ಇರೋದ್ರಿಂದ ಎಲ್ಲ ಶೋನು ಫುಲ್ ಆಗಿದೆ. ಐದು ಶೋ ಹಾಕಿದ್ದು ನಾವು, ಐದು ಶೋನು ಫುಲ್ ಆಗಿದೆ.
ಐದು ಶೋ ಆಲ್ರೆಡಿ ನಾಲ್ಕು ಫುಲ್ ಆಗ್ಬಿಟ್ಟಿದೆ.
ಖಂಡಿತ.
ಸೊ ಶನಿವಾರದ ಡೇಟ್ ಬುಕ್ ಆಗಿದೆ, ಆಗ್ತಾ ಇದೆ.
ಶನಿವಾರದ್ದು ಆಗ್ತಾ ಇದೆ, ಮೈಸೂರು.
ಬಟ್ ನಾನು ಶುಕ್ರವಾರ ಬೇಕು ಅಂದ್ರೆ ಸಿಗಲ್ಲ.
ಇಲ್ಲ ಸರ್, ಎಲ್ಲ ಟಿಕೆಟ್ ಫುಲ್ ಆಗಿದೆ.
ಸ್ನೇಹಿತರೆ ನೋಡಿದ್ರಲ್ಲ ಏನ್ ಕ್ರೇಜ್ ಇದೆ ಅಂದ್ರೆ ಶುಕ್ರವಾರದಿಗೆ ಹೊಸ ಸಿನಿಮಾಗಳಿಗೆ ಜನ ಬರ್ತಿಲ್ಲ, ಥಿಯೇಟರ್ ಜನನೇ ಬರ್ತಿಲ್ಲ ಅನ್ನೋದು ಕೆಲವೊಂದಿಷ್ಟು ಡಿಸ್ಟ್ರಿಬ್ಯೂಟರ್ಗಳ ಕೆಲವೊಂದಿಷ್ಟು ಪ್ರೊಡ್ಯೂಸರ್ಗಳ ಅಳಲು. ಸೊ ಇಂಥ ಟೈಮ್ ಅಲ್ಲಿ ಒಂದು ಹಳೆ ಸಿನಿಮಾ, ತುಂಬಾ ವರ್ಷಗಳ ಹಿಂದೆ ಮಾಡಿದಂತ ಸಿನಿಮಾ, ಆ ಆಗಿನ ಝೋನರ್ಗೆ ಮಾಡಿದಂತ ಕತೆ, ಸೊ ಅಂತ ಒಂದು ಸಿನಿಮಾಗೆ ಇವಾಗ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಬರ್ತಡೇ ಇರೋದ್ರಿಂದ ಅಪ್ಪು ಸಿನಿಮಾಗೆ ರಿಲೀಸ್ ಮಾಡಿದ್ದಾರೆ. ಇದಕ್ಕೆ ಆ ಮೊದಲನೇದು ಒಂದು ಶುಕ್ರವಾರ, ಮೊದಲನೇ ದಿನ ಶುಕ್ರವಾರ ಯಾವುದೇ ರೀತಿ ಸೀಟೇ ಇಲ್ಲ, ಫುಲ್ ಭರ್ತಿ ಆಗಿದೆ. ನಾಲ್ಕು ಶೋನು ಭರ್ತಿ ಆಗಿದೆ. ಸೊ ನಾಲ್ಕು ಐದು ಶೋ ಐದು ಶೋನು ಭರ್ತಿ ಆಗಿದೆ ಅಂತೆ.
ಖಂಡಿತ ಐದು ಶೋ.
ಸೊ ಇದು ಕ್ರೇಜು. ನಮ್ಮ ಕನ್ನಡ ಇಂಡಸ್ಟ್ರಿ ಈ ತರ ಬೆಳೀತಾ ಹೋಗ್ಬೇಕು, ಈ ತರ ಸ್ಟಾರ್ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗ್ಬೇಕು, ಮತ್ತೆ ಒಟ್ಟಾಗಿರ್ಬೇಕು ಇಂಡಸ್ಟ್ರಿ. ಸರ್, ಈಗ ಈ ಕ್ರೇಜ್ ನೀವು ನೋಡ್ತಾ ಇದ್ರೆ ಹೆಂಗ್ ಅನ್ಸುತ್ತೆ? ಈಗ ನೀವು ಹಳೆ ಸಿನಿಮಾಗಳಿಗೂ ಮತ್ತೆ ಈ ಸಿನಿಮಾ ಮತ್ತೆ ಹೊಸ ಸಿನಿಮಾಗಳು ಕಂಪೇರ್ ಮಾಡುವಾಗ ಏನ್ ಅನ್ಸುತ್ತೆ? ಈಗ ನೀವು ತುಂಬಾ ಸಿನಿಮಾಗಳು ನಿಮ್ ಥಿಯೇಟರ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
ಹೌದು, ಹಳೆ ಸಿನಿಮಾಗಳಿಗಿರೋ ಕ್ರೇಜಿ ಹೊಸ ಸಿನಿಮಾಗಳಿಗೆ ಇಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಐದು ಜನ ಒಳ್ಳೆ ಸೂಪರ್ ಸ್ಟಾರ್ಗಳಿದ್ರು.
ಹ್ಮ್
ಅವರುಗಳು ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾರೆ, ಗೊತ್ತಾಯ್ತು. ಅದರಿಂದ ಅವರು ಸಿನಿಮಾ ಮಾಡಿದಾಗ ಬರ್ತಾರೆ ಒಂದು ನಾಲ್ಕು ವಾರ ಐದು ವಾರ ಸಿನಿಮಾ. ಈಗ ವಾರ ವಾರ ಹತ್ತತ್ತು ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಓಕೆ
ಅದು ಬಂದದ್ದು ಗೊತ್ತಾಗಲ್ಲ, ಹೋಗೋದು ಗೊತ್ತಾಗಲ್ಲ. ಆ ಥರ ಪರಿಸ್ಥಿತಿ ಉಂಟಾಗಿದೆ.
ಸರ್, ಈಗ ನಿಮ್ ನಿಮ್ಮ ಈಗ ಥಿಯೇಟರ್ಗೆ ಒಂದು ಸೀಟ್ ಫುಲ್ ಆದ್ರೆ ಎಷ್ಟು ಸೀಟ್ ಇರುತ್ತೆ? ಒಂದು ಒಂದು ಶೋ ಫುಲ್ ಆದ್ರೆ ಎಷ್ಟು ಸೀಟ್ ಇರುತ್ತೆ?
ಸರ್, ಒಂದು ಸಾವಿರ ಕೆಪಾಸಿಟಿ ಇದೆ ನಮ್ದು.
ಓಕೆ, ಒಂದು ಸಾವಿರ
ಹಾಂ, ಒಂದು ಸಾವಿರ ಫುಲ್ ಆದರೆ ಹೆಚ್ಚು ಕಡಿಮೆ ಒಂದು ಲಕ್ಷ
ಒಂದು ಲಕ್ಷ ಒಂದು ಶೋಗೆ. ಸೊ ಅಂದ್ರೆ ನಾಲ್ಕು ಶೋ ಐದು ಶೋ ಇಂದ ಐದು ಲಕ್ಷ, ಒಂದು ದಿನ ಐದು ಲಕ್ಷ ಒಂದು ಥಿಯೇಟರ್.
ಐದು ಲಕ್ಷ.
ಸೊ ಇದೇ ತರ ಎಷ್ಟೋ ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತದೆ.
ಹೌದು
ಮತ್ತೆ ಈಗ ಹೊಸ ಸಿನಿಮಾಗಳು ಬಂದ್ರೆ, ಸಪೋಸ್ ನಾನು ಯಾವುದೇ ರೀತಿ ಯಾವ ಸಿನಿಮಾನು ನಾನು ಇದು ಮಾಡ್ತಿಲ್ಲ, ಬಟ್ ಯಾವ್ದಾದ್ರು ಒಂದು ಹೊಸ ಸಿನಿಮಾಗಳು ಬಂದ್ರೆ ಸ್ಟಾರ್ ಬಿಟ್ಟು ಸ್ಟಾರ್ ಅಲ್ಲದೆ ಇರೋದು ಹೊಸಬರು ಅಥವಾ ಉದಯೋನ್ಮುಖ ನಟರು ಸಿನಿಮಾಗಳು ಬಂದಾಗ ಎಷ್ಟು ಫುಲ್ ಆಗುತ್ತೆ, ಎಷ್ಟು ಶೋ ಫುಲ್ ಆಗುತ್ತೆ ಮೊದಲನೇ ಶೋ?
ಸರ್, ಒಂದು ಶೋನು ಫುಲ್ ಆಗಲ್ಲ. ನಿಜ ಹೇಳ್ಬೇಕು ಅಂದರೆ ಮಾಡ್ತಾರೆ, ಅವರೇನೋ ಒಂದು ಕ್ರೇಜಿಗೋಸ್ಕರ ಸಿನಿಮಾ ಮಾಡಿರ್ತಾರೆ ಏನೋ, ಬಟ್ ನಾವು ತಪ್ಪು ಇದು ಮಾಡಿ ಏನೋ ಒಂದು ಕ್ರೇಜ್ ಕಷ್ಟ ಸಿನಿಮಾ ಅವರು ಒಂದು ಕೋಟಿ ಎರಡು ಕೋಟಿ ಇನ್ವೆಸ್ಟ್ ಮಾಡಿ ಸಿನಿಮಾ ಮಾಡಿರ್ತಾರೆ, ಏನೋ ಒಂದು ಉದ್ದೇಶದಿಂದ ಬರ್ತಾರೆ.
ಅಲ್ಲಿ ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ ಅವರು.
ಒಂದು ಒಂದು ಶೋಗೆ ಅವ್ರು ಎಂಜಾಯ್ ಮಾಡ್ತಾರೆ, ಅವರೆಲ್ಲ ಇರೋರಿಗೆಲ್ಲ ಫ್ರೀ ಟಿಕೆಟ್ ಕೊಡ್ತಾರೆ, ಸ್ವೀಟ್ ಕೊಡಿಸ್ತಾರೆ, ಇದು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅವ್ರು ಆ ಕಡೆ ಹೋದ ತಕ್ಷಣ ಇಲ್ಲಿ ಯಾವುದು ಎಷ್ಟು ಯಾವುದನ್ನು ಸರಿಯಾಗಿ ಹದಿನೈದು ಸೀಟು ಇಪ್ಪತ್ತು ಸೀಟು ನಿಂತೋಗ್ಬಿಟ್ಟು ಆದ್ರಿಂದ ಹೊಸಬರು ಸಿನಿಮಾ ಜನಗಳಿಗೆ ಪರಿಚಯ ಇರೋಂಥ ನಟ ಸಿನಿಮಾ ಸಿನಿಮಾಗಳು ಯಾವಾಗಲೂ ಹೋಗಲ್ಲ, ತುಂಬಾ ಕಷ್ಟ ಆಗಿದೆ.
ಹ್ಮ್ ಹ್ಮ್ ಅಟ್ಲೀಸ್ಟ್ ಒಂದು ಫೇಸ್
ಸುದೀಪ್ ಇವರು ಇಂಥವ್ರಿದ್ರೆ ಜನಗಳು ನಾಲ್ಕು ವಾರ ಐದು ವಾರ ಬರುತ್ತೆ ಜನಗಳು. ಇವ್ರುಗಳೆಲ್ಲ ಎರಡು ವರ್ಷ ಮೂರು ವರ್ಷಕ್ಕೆ ಒಂದು ಸಿನಿಮಾ ಮಾಡಿದ್ರೆ ಎಲ್ಲಿ ಥಿಯೇಟರ್ಗಳಲ್ಲಿ ಸಿಂಗಲ್ ಸ್ಕ್ರೀನ್ಗಳು ಇನ್ನು ಸಹ ಇನ್ನು ನಾಲ್ಕೈದು ವರ್ಷದಲ್ಲಿ ಸಿಂಗಲ್ ಸ್ಕ್ರೀನ್ ಒಂದು ಇರಲ್ಲ
ಥಿಯೇಟರ್ಗಳಿಗೆ ಜನ ಬರ್ತಿಲ್ಲ. ಸಿಂಗಲ್ ಸ್ಕ್ರೀನ್ ಇತ್ತು ಅನ್ನೋದೇ ಗೊತ್ತಾಗಲ್ಲ ಅಂತಾರೆ.
ಖಂಡಿತ. ಸಿಂಗ ಅವ್ರ ನಮ್ಮ ನೆನಪು ಅಷ್ಟೇನೆ ಮುಂದೆ ನಮ್ಗಾಗ್ಲಿ ನಮ್ಮ ಮಕ್ಕಳಿಗಾಗ್ಲಿ ಮೊಮ್ಮಕ್ಕಳಿಗಾಗ್ಲಿ ಸಿಂಗಲ್ ಸ್ಕ್ರೀನ್ ಇತ್ತು ಅನ್ನೋದು ಒಂದು ನೆನಪು ಅಷ್ಟೇ.
ಈ ತರ ಥಿಯೇಟರ್ಗಳಿತ್ತು.
ಯಾಕೆಂದ್ರೆ ಮುಂದೆ ಇನ್ನೊಂದು ಐದು ವರ್ಷ ಹೋದ್ರೆ ಸಿಂಗಲ್ ಸ್ಕ್ರೀನ್ ಒಂದು ಇರಲ್ಲ. ಮಲ್ಟಿಪ್ಲೆಕ್ಸ್ ಬರುತ್ತೆ, ಮಲ್ಟಿಪ್ಲೆಕ್ಸ್ ಸಿನಿಮಾ ನೋಡಿದ್ರೆ ಯಾರಿಗೂ ಮಜಾ ಸಿಗಲ್ಲ.
ಹ್ಮ್
ಅವರು ಅಫಿಷಿಯಲ್ ಆಡಿಯನ್ಸ್ ಬರ್ತಾರೆ, ನೋಡ್ತಾರೆ, ಎಂಜಾಯ್ ಮಾಡೋ ಆಡಿಯನ್ಸ್ ಬರ್ತಾರೆ.
ಹೌದು,
ಏ ಸಿನಿಮಾದಲ್ಲಿ ಕುತ್ಕೊಂಡು ಒಂದು ಕಿರ್ಚಾಡ್ಕೊಂಡು ಪರ್ಚಾಡ್ಕೊಂಡು ವಿಸಿಲ್ ಮಾಡ್ಕೊಂಡು ಎಂಜಾಯ್ ಮಾಡೋ ಆಡಿಯನ್ಸೇ ಸಿಂಗಲ್ ಸ್ಕ್ರೀನ್ ಬರುತ್ತೆ.
ಹುಷಾರ್ ಹಾಕೋದು, ಕಿರ್ಚಾಡೋದು,
ಸಿಂಗಲ್ ಸ್ಕ್ರೀನೇ ಇರಲ್ಲ ಅವಾಗ.
ಈ ಫ್ಯಾನ್ಸ್ ವರ್ಗದವರು, ಮತ್ತೆ ಸ್ವಲ್ಪ ಹುಡುಗರುಗಳು, ಯೂತ್ಸ್ ಇವರೆಲ್ಲ ಬರೋದೇ ಈ ಜಾಗಕ್ಕೆ.
ಪಕ್ಕ ಪಕ್ಕ ಅವ್ರಿಗೆಲ್ಲ ಸಿಂಗಲ್ ಸ್ಕ್ರೀನ್ ಇರೋದು. ಅವ್ರ ಮಲ್ಟಿಪ್ಲೆಕ್ಸ್ ಅಲ್ಲಿ ಏನೇ ಕೋಪ ಇದು ಮಾಡಿದ್ರು ಅವ್ರಿಗೆ ಅಲ್ಲಿ ಹೋಗೋದೇ ನಾವು, ಸರ್ ನಾವ್ ಇಲ್ಲೇ ನೋಡ್ಬೇಕು ಅಂತ.
ಸರ್, ಈಗ ನೀವು ತುಂಬಾ ವರ್ಷಗಳಿಂದ ಕೆಲಸ ಮಾಡಿದಿರ ಥಿಯೇಟರ್ ಅಲ್ಲಿ, ಯಾಕಂದ್ರೆ ತುಂಬಾ ಸಿನಿಮಾಗಳನ್ನ ನೋಡಿರ್ತೀರಾ, ಯಾಕಂದ್ರೆ ಎಲ್ಲಾ ಸಿನಿಮಾನು ನೀವು ಆಲ್ಮೋಸ್ಟ್ ನೋಡಿರ್ತೀರ. ಸೊ ಎಲ್ಲಿ ಹೇಳ್ತಾ ಇದ್ದಾರೆ ಜನಗಳು ಥಿಯೇಟರ್ ಕಡೆ ಬರೋದಕ್ಕೆ ಏನ್ ಸಮಸ್ಯೆ ಆಗ್ತಾ ಇದೆ ನಿಮ್ಮ ಅನುಭವದಲ್ಲಿ?
ಥಿಯೇಟರ್ಗಳು ಸಿನಿಮಾಗಳು ಬರೋದಕ್ಕೆ ಒಂದು ಏನಂತಂದ್ರೆ ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ. ಎರಡನೇದಾಗಿ ಟಿವಿಯವರು ಸೀರಿಯಲ್ಗಳು ಅದು ಇದು ಅವಳೆ ಟಿವಿಯವರು
ಎಂಟರ್ಟೈನ್ಮೆಂಟ್ ಬೇರೆ ಕಡೆ ಸಿಗ್ತದೆ.
ಸೀರಿಯಲ್ ಇದಾಗಿ ಹೋಗ್ಬಿಟ್ಟಿದೆ. ಆ ಸೀರಿಯಲ್ ಇಂದ ಜನಗಳೇನಾಗಿದೆ ಅದು ಡಿವೈಡ್ ಆಗ್ಬಿಟ್ಟು. ಒಂದು ಉದಾಹರಣೆಗೆ ನೋಡಿ, ಸಿನಿಮಾ ಬರೋಕ್ಕೂ ಮುಂಚೆ ನಾಟಕ ಇತ್ತು, ನಿಮ್ಗೆ ಗೊತ್ತಾ?
ಹ್ಮ್
ನಾಟಕ ನಾಟಕ ಬಿದ್ದೋಗಿದ್ದೆ ಸಿನಿಮಾಯಿಂದ, ಒಂದು ಉದಾಹರಣೆ ಅಲ್ವಾ?
ಹೌದು ಹೌದು ಹೌದು
ಸಿನಿಮಾ ಬಂದ ನಾಟಕ ಬಿದ್ದೋಯ್ತು ಅಲ್ವಾ? ಈಗ ಸಿನಿಮಾ ಬಿದ್ದೋಗೋದು ಟಿವಿಯಿಂದ
ಹ್ಮ್ ಸೀರಿಯಲ್ಲು, ಶೋಗಳು.
ಎಲ್ಲ. ಈಗ ನೋಡಿ, ಮನೇಲಿ ಕೂತ್ಕೋತಾರೆ ಸರ್, ಮುನ್ನೂರು ರೂಪಾಯಿ ಕಟ್ಬಿಟ್ರೆ ಮನೇಲಿ ಕೂತ್ಕೊಂಡು ಆರಾಮಾಗಿ ಸಿನಿಮಾ ನೋಡ್ಬೋದು. ನಿಮ್ ಬೇಕಾದ ಭಾಷೆ ಬೇಕಾದ ಭಾಷೆ ಸಿನಿಮಾ ನೋಡ್ಬೋದು. ಇಲ್ಲಿ ಬಂದ್ರೆ ನೀವು ಒಂದೇ ಭಾಷೆ ನೋಡ್ಬೇಕು.
ಹೌದು.
ಅವನು ಬೇಕಾದ ಭಾಷೆ ನೋಡ್ತಾನಲ್ಲ ಸರ್ ಮನೇಲಿ ಕೂತ್ಕೊಂಡು ಮುನ್ನೂರು ರೂಪಾಯಿ ಕಟ್ಬಿಟ್ರೆ ಅಲ್ವಾ?
ಹ್ಮ್
ಈಗ ಟಿವಿ ನಮ್ಗೆ ಪ್ರಾಬ್ಲಮ್ ಆಗಿರೋದು, ಸಿನಿಮಾ ಇಂಡಸ್ಟ್ರಿಗೆ ಟಿವಿನೇ ಹೊಡೆತ ನಮ್ಗೆ. ಇವಾಗ ಇನ್ನು ಟಿವಿ ಹೋಗಕ್ಕೆ ಏನ್ ಬರುತ್ತೋ ನಮಗ್ ಗೊತ್ತಿಲ್ಲ ಮುಂದೆ ಪ್ರೆಸೆಂಟ್ ಅದು ಪರಮಾತ್ಮನು ಗೊತ್ತು.
ಟಿವಿ ಹೋದಕ್ಕೆ ಮೊಬೈಲ್ ಬರ್ತಾ ಇದೆ, ಮೊಬೈಲ್.
ಮೊಬೈಲಲ್ಲೂ ಬರುತ್ತೆ ಸಿನಿಮಾಗಳೆಲ್ಲ ಇವಾಗ, ಎಲ್ಲೂ ಸಿನಿಮಾ ಹೋಗ್ತಾ ಇಲ್ಲ.
ಹೌದು, ಈಗ ಮೊದಲು ಅಟ್ಲೀಸ್ಟ್
ನಾವು ಯಾವ ಸಿನಿಮಾ ಬೇಕೋ ಅದನ್ನ ಕೇಳಿದ್ರೆ ಗೂಗಲ್ ಹೇಳಿ ಹಾಕೊಟ್ಬಿಡ್ತಾರೆ ನಮ್ಗೆ, ನೋಡ್ಬೋದಲ್ವ?
ಹ್ಮ್ ಹ್ಮ್
ಅಷ್ಟು ಪ್ರಾಬ್ಲಮ್ ಆಗ್ಬಿಡುತ್ತೆ, ಕಷ್ಟ ಇದೆ ಸಿನಿಮಾ ಇಂಡಸ್ಟ್ರಿಗೆ. ಏನೋ ನಡಿಬೇಕು, ನಡೀತಾ ಇದೆ.
ಏನು ನೋಡಿ, ಇಂಥ ನೋಡಿ, ಇಂಥ ಪಿಕ್ಚರ್ಗಳಲ್ಲಿ ಇಂಥ ಪುಣ್ಯಾತ್ಮರು ಇರೋದ್ರಿಂದ ಹೆಂಗೋ ನಮ್ಗೆ ನೋಡಿ ಹಬ್ಬದ ವಾತಾವರಣ ಇದೆ, ಎಲ್ಲ ಟಿಕೆಟ್ ಕೇಳ್ತಾರೆ.
ಹ್ಮ್ ನೋಡಿ.
ನಮ್ಗೆ ಎಷ್ಟು ಸಂತೋಷ ಆಗುತ್ತೆ ಅಂದ್ರೆ, ಅಯ್ಯೋ ನೋಡಪ್ಪ ಮೂರ್ ಸಾವಿರ ಜನನ ನೋಡಿ ಗ್ರೌಂಡ್ ಅಲ್ಲಿ ಎಷ್ಟೋ ವರ್ಷ ಆಗೋಯ್ತು ಸರ್. ನಾವು ಒಂದ್ ಕಾಲದಲ್ಲಿ ಎಂಬತ್ತನೇ ಇಸ್ವಿನಲ್ಲಿ ಎಂಬತ್ತನೇ ಎಂಬತ್ತನೇ ಇಸ್ವಿಯಿಂದ ಎರಡ್ ಸಾವಿರ ಇಸ್ವಿ ಒಂದಿಗೂ ಈ ಗ್ರೌಂಡ್ ಅಲ್ಲಿ ಮೂರ್ ಸಾವಿರ ಜನ ನಿಂತ್ಕೋದಾಯ್ತು.
ಓಕೆ ಓಕೆ
ಮೂರ್ ಥಿಯೇಟರ್ ಮೂರ್ ಸಾವಿರ ಜನ ಆಚೆ ಹೋಗ್ಬೇಕು, ಮೂರ್ ಸಾವಿರ ಜನ ಒಳಗಡೆ ಬರ್ಬೇಕು. ಇನ್ನೂ ಎರಡ್ ಸಾವಿರ ಜನ ನಿಂತಿರೋರು ಟಿಕೆಟ್ ಬೇಕು ಟಿಕೆಟ್ ಬೇಕು ಅಂತ.
ಎಕ್ಸ್ಟ್ರಾ. ಹೌದು.
ನಾವ್ ಇಲ್ಲಿ ನಿಂತ್ಕೊಂಡ್ರೆ ಸಾಕು ಸರ್, ಟಿಕೆಟ್ ಇದೆಯಾ, ಮೂರ್ ಟಿಕೆಟ್ ಇದೆಯಾ ಕೊಡಿ ಸರ್. ಆ ಕಾಲ ಇನ್ನು ಬರಲ್ಲ, ಅಂತಾದ ಒಂದು ಕಾಲ. ನಾವು ಎಂಬತ್ತನೇ ಇಸ್ವಿಯಿಂದ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ, ಹೌದು, ತುಂಬಾ ಎಕ್ಸ್ಪೀರಿಯನ್ಸ್ ಇದೆ.
ಎಂಬತ್ತನೇ ಇಸ್ವಿಯಿಂದ ನಾವು ಎಲ್ಲ ನೋಡಿ ಇದಾಗ್ಬಿಟ್ಟಿದ್ವಿ. ರಾಜ್ಕುಮಾರ್
ಸರಿ ಸರಿ ಮಾಡಕ್ ಆಗೋದಿಲ್ಲ ಅಂತೀರಾ ಅಥವಾ ಇದು ಚೇಂಜ್ ಆಗ್ತಾ ಇರುತ್ತೆ, ಜನರೇಷನ್ ಚೇಂಜ್ ಆದಂಗೆ ಅಂತೀರಾ?
ಸರ್ ಏನು ಮಾಡೋಕ್ಕಾಗಲ್ಲ ಸರ್, ಟಿವಿ ಯಾವಳಿ ಇದೆ, ಟಿವಿ ಇರೋದ್ರಿಂದ ಸಿನಿಮಾ ಇಂಡಸ್ಟ್ರಿ ಸರ್ ಒಬ್ಬರ ನಂತರ ಒಬ್ರು ಬರ್ಲೇಬೇಕಲ್ಲ ಸರ್.
ಹೌದು, ಕಾಲದ
ಹಂಗೆ ನಾ ಈಗ ಹೇಳಿದ್ನಲ್ವಾ, ನಾಟಕ ಆದ್ಮೇಲೆ ಸಿನಿಮಾ, ಸಿನಿಮಾ ಆದ್ಮೇಲೆ ಟಿವಿ, ಟಿವಿ ನಮ್ಮ ಮಲಗ್ಸೋಕೆ ಯಾಕೆ ಬರ್ತೋ ನಮಗೆ ಗೊತ್ತಿಲ್ಲ
ಅದೇ ಮೊಬೈಲ್ ಬರ್ತಾ ಇದೆ. ಈಗ ಹೆಂಗೆ ಅಂದ್ರೆ ಮುಂಚೆ ಮುಂಚೆ ಈಗ ಸೀರಿಯಲ್ ನೋಡ್ಬೇಕು, ಒಂದ್ ಸಿನಿಮಾ ನೋಡ್ಬೇಕು, ಟಿವಿಗಾರ ಹೋಗ್ಬೇಕಿತ್ತು.
ಆ ತರ. ಹಾ ಹೌದು,
ಇವಾಗೇನು ಆಟೋದಲ್ಲಿ ಹೋಗ್ತಿದ್ರೆ ಅಲ್ಲೇ ನೋಡ್ಕೊಂಡು ಹೋಗ್ತಾರೆ, ಅಲ್ಲೂ ನೋಡ್ತಿರ್ತಾರೆ.
ನೀವು ಶೇವಿಂಗ್ ಮಾಡ್ಸ್ಕೊಳಕ್ ಹೋಗ್ತೀರಾ, ಅಲ್ಲೇ ನೋಡ್ಕೋತೀರಾ, ಬಸ್ಸಲ್ಲಿ ಕೂತ್ಕೋತೀರಾ, ಅಲ್ಲೇ ನೋಡ್ಕೊಂತೀರಾ.
ಈಗ ಇನ್ನು ಈಗ ಇನ್ನೂ ಅಪ್ಡೇಟ್ ಇನ್ನೂ ಅಪ್ಡೇಟ್ ಆಗ್ಬಿಟ್ಟು ಗಾಡಿ ಬೈಕ್ ಓಡಿಸ್ತಾರಲ್ಲ, ಅಲ್ಲೂ ಇಟ್ಕೊಂಡು ಬೈಕ್ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಮ್ ಎಲ್ಲ ನಿಮ್ಗೆ ಸರ್ ನಿಮ್ ಜೋಬಲ್ಲಿ ಇದೆ ಸಿನಿಮಾ.
ಹೌದೌದು.
ಇವಾಗ ಕಾಸು ಕೊಡದೆ ನಿಮ್ ಜೋಬಲ್ಲಿ ಸಿನಿಮಾ ಇದೆ, ನೀವ್ ಯಾಕೆ ಸಿನಿಮಾ ಥಿಯೇಟರ್ಗೆ ನೂರಾರು ರೂಪಾಯಿ ಕೊಟ್ಟು ಬರ್ಬೇಕು?
ಬಟ್ ಆದ್ರೂ ನಾವು ಟಿವಿಲಿ ಮತ್ತೆ ಮೊಬೈಲ್ ನೋಡೋ ಎಕ್ಸ್ಪೀರಿಯನ್ಸ್ ಬೇರೆ, ಸಿನಿಮಾ ಥಿಯೇಟರ್ ನೋಡೋದೇ ಬೇರೆ.
ಅದು ಕೆಲವರು ಮಾತ್ರ, ಕೆಲವರು ಪಂಗಡ ಅಷ್ಟೇನೆ. ಈಗ ನಮ್ಮ ಸ್ನೇಹಿತರೆ, ನಾನು ಕೆಲ್ಸಕ್ಕೆ ಸೇರಿದಾಗ ಇಲ್ಲಿ ಸರ್ ಸಿನಿಮಾ ಇದೀನಿ ಅಂದ್ರೆ ಸಾಕು, ನನ್ನ ಪರಿಚಯ ಮಾಡ್ಕೊಳಕ್ಬಿಡೋದು.
ಓ ಹಾ ಹಾ
ಸರ್ ಥಿಯೇಟರ್ ಇದ್ದೀರಾ ಸರ್, ಏ ಸರ್ ಬನ್ನಿ ಸರ್, ನಾವು ಟಿಕೆಟ್ ಬೇಕು ಸರ್, ಹಂಗೆ ಸರ್ ಹಿಂಗೆ ಸರ್ ಅಂತ. ಇವತ್ತಿನ ದಿನ ನಾವ್ ಎಲ್ಲೇ ಹೋದ್ರು ಸರ್ ನಾವು ಥಿಯೇಟರ್ ಇದ್ದು, ಅಯ್ಯೋ ನಾನು ಸಿನಿಮಾ ನೋಡಿ ಹತ್ತು ವರ್ಷ ಆಯ್ತು ಹೋಗಯ್ಯ ಅಂತ.
ಥಿಯೇಟರ್ ಥಿಯೇಟರ್ ಕಡೆ ಬಂದು ಹತ್ತು ವರ್ಷ ಆಯ್ತು ಹೋಗಿ.
ಹತ್ತು ವರ್ಷ ಆಯ್ತು ಸಿನಿಮಾ ನೋಡಿ ಥಿಯೇಟರ್ನಲ್ಲಿ ಹೋಗಿ ಸರ್, ಯಾರು ಸಿನಿಮಾ ನೋಡ್ತಾರೆ ಇವಾಗ ಅಂತ. ಇನ್ನೂ ಥಿಯೇಟರ್ ಇದೆಯೇನ್ರಿ ಅಂತ ಕೇಳ್ತಾರೆ.
ಹಾ, ಥಿಯೇಟರ್ ಜನ ಬರ್ತಾವ್ರ ಇದೆಯಾ ಅಂತ ಕೇಳ್ತಾರೆ.
ಆ ತರ ಆಗ್ಬಿಟ್ಟಿದೆ ಪರಿಸ್ಥಿತಿ, ಆ ತರ ಆಗಿದೆ ಸರ್ ಇವಾಗ, ತುಂಬಾ ಕಷ್ಟ ಆಗಿದೆ.
Thank you sir.